ಘಟಕದ ವ್ಯವಸ್ಥಾಪಕರು, ಕಲ್ಯಾಣಿ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಘಟಕ ಕೂಡ್ಲಿಗಿ. ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಬಸ್ಸಿಗೆ ಸೋವೇನಹಳ್ಳಿ ಮತ್ತು ಚೋರನೂರು ಮತ್ತು ಬೊಮ್ಮಘಟ್ಟ ಈ ವಿದ್ಯಾರ್ಥಿಗಳಿಗೆ ಕೂಡ್ಲಿಗಿಯಿಂದ ಬೊಮ್ಮಘಟ್ಟ ರೋಡು ಎಂಟು ಮತ್ತು ರೂಟು ಹದಿನೈದು ಬಾರು ಹದಿನಾರು ಈ ಎರಡೂ ಬಸ್ಸುಗಳ ವೇಳಾಪಟ್ಟಿ ಪ್ರಕಾರ ಬದಲಾವಣೆ ಮಾಡಿ ಬಸ್ಸುಗಳನ್ನು ಓಡಿಸಬೇಕು. ರೂಟ್ ಎಂಟರ ಕೂಡ್ಲಿಗಿ ಬೆಳಿಗ್ಗೆ ಏಳು ಗಂಟೆ ಬಿಡಬೇಕು. ಕೂಡ್ಲಿಗಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಬಿಡಬೇಕು. ಕೂಡ್ಲಿಗಿಯಿಂದ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಬಿಡಬೇಕು. ಕೂಡ್ಲಿಗಿ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಬಿಡಬೇಕು. ಕೂಡ್ಲಿಗಿ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಬಿಡಬೇಕು. ಕೂಡ್ಲಿಗಿ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಬಿಡಬೇಕು. ರೂಟು ಹದಿನೈದು ಬಾರ್ ಹದಿನಾರು ಈ ಬಸ್ಸು ಕೂಡ್ಲಿಗಿ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಬಿಡಬೇಕು. ಈ ಬಸ್ಸು ಸೋವೇನಹಳ್ಳಿಗೆ ಹೋಗಿ ಹಿಂದಕ್ಕೆ ಬರಬೇಕು. ಪುನಃ ಕೂಡ್ಲಿಗಿಯಿಂದ ಒಂಬತ್ತು ಗಂಟೆಗೆ ಬಿಡಬೇಕು. ಕೂಡ್ಲಿಗಿಯಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಬಿಡಬೇಕು. ಬೊಮ್ಮಘಟ್ಟ ಕೂಡ್ಲಿಗಿ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಬಿಡಬೇಕು. ಕೂಡ್ಲಿಗಿ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಬಿಡಬೇಕು. ಈ ವೇಳಾಪಟ್ಟಿ ಪ್ರಕಾರ ಟೈಮಿಂಗ್ಸ್ ಅನ್ನ ಬದಲಾವಣೆ ಮಾಡಿ ಈ ಬಸ್ಸುಗಳನ್ನು ಓಡಿಸಬೇಕೆಂದು ವೇಳಾಪಟ್ಟಿ ಬದಲಾವಣೆ ಮಾಡಿ ಈ ರೀತಿ ಬಸ್ಸುಗಳನ್ನು ಓಡಿಸಬೇಕು ಮತ್ತು ಡಿಟಿಒ ಇವರಿಗೆ ವೇಳಾಪಟ್ಟಿ ಬದಲಾವಣೆ ಮಾಡಿ ಬಸ್ಸುಗಳನ್ನು ಓಡಿಸಬೇಕು ಎಂದು ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಶಾಲೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ ಎಂದು ತಮ್ಮ ವಿದ್ಯಾರ್ಥಿಗಳು ಈ ವೇಳಾಪಟ್ಟಿ ಪ್ರಕಾರ ಬಸ್ಸುಗಳನ್ನು ಓಡಿಸಿದರೆ ನಮಗೆ ತುಂಬಾ ಅನುಕೂಲವಾಗುತ್ತದೆ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಎಂದು ವಿದ್ಯಾರ್ಥಿಗಳು ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು ಹೊಸಪೇಟೆ ಮತ್ತು ಡಿಟಿಒ ಇವರು ಪ್ರತಿದಿನ ವಿದ್ಯಾರ್ಥಿಗಳಿಗೆ ಇದೇ ಸಮಸ್ಯೆ ಇರುವುದರಿಂದ ನಮಗೆ ಇಮಿಡಿಯೇಟ್ಲಿ ಬದಲಾವಣೆ ಮಾಡಿ ಓಡಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ವಿದ್ಯಾರ್ಥಿಗಳು ಸಂಕಷ್ಟದಲ್ಲಿ ಇದ್ದಾರೆ ಎಂದು ಹೇಳಿದರು.
ಯೋ ಮೂರ್ತ್ಯಾ, ಸ್ಮೈಲ ಸ್ಮೈಲ್ ಕೊಡು, ಸ್ಮೈಲ್ ಕೊಡು.
ಯಾವ ಕಾಲೇಜ್ ಸೆಕೆಂಡ್ ಬೇಡ. ಎಲ್ಲ ಕವರ್ ಆಗುವ. ಅಕ್ಕ, ನಾ ಹೆಂಗ ಫಸ್ಟ್ ಹಂಗೆ ಬಂದ್ಬಿಡಕ್ ಹಂಗ ಹಂಗ ಪೇಪರ್.